ಒಂಬತ್ತನೇ ಕ್ಲಾಸ್ನ ಪ್ರಾಪ್ತ ಬಾಲಕಿ ಜನ್ಮ ಕೊಡ್ತಾಳೆ ಒಂದು ಮಗುಗೆ ಅಂದರೆ ಅದು ಎಷ್ಟು ನಮಗೆ ನಮ್ಮ ತಲೆ ಬಗ್ಸೋ ಅಂಥದ್ದು ಕೆಲಸ. ಹಾಗೆ ಒಬ್ಬ ಸೈಕ್ಯಾಟ್ರಿಸ್ಟ್ ಯಾಕೆ ಬೇಕು ಗೊತ್ತಿದೆ ನಮಗೆ, ಪೀಡಿಯಾಟ್ರಿಷನ್ನು ಮಕ್ಕಳಲ್ಲಿ ಏನೇನು ಇದಿರುತ್ತೆ ಅಂತ, ಗೈನಕಾಲಜಿಸ್ಟು ಅದರಿಂದ ಆಗುವಂಥ ಅನಾಹುತಗಳನ್ನು ಗೈನಕಾಲಜಿಸ್ಟ್ ಹೇಳೋವಂಥದ್ದು.
ಶಿವಮೊಗ್ಗ ಜಿಲ್ಲೆಯಲ್ಲಿ ಇತ್ತೀಚೆಗೆ ವಸತಿ ಶಾಲೆಯೊಂದರಲ್ಲಿ ಅಪ್ರಾಪ್ತ ಬಾಲಕಿ ವಿದ್ಯಾರ್ಥಿನಿಯೊಬ್ಬರು ಗರ್ಭಿಣಿಯಾಗಿ ಶಾಲೆಯ ಶೌಚಾಲಯದಲ್ಲೇ ಹೆರಿಗೆಯಾಗಿರುವಂಥದ್ದು ಇಡೀ ಮಾನವ ಕುಲ ತಲೆ ತಗ್ಗಿಸುವಂತಹ ಘಟನೆ ಆಗಿರುವಂಥದ್ದು. ಇತ್ತೀಚೆಗೆ ರಾಜ್ಯದಲ್ಲಿ ಅಪ್ರಾಪ್ತ ಬಾಲಕಿಯರ ಗರ್ಭಿಣಿಯರ ಪ್ರಕರಣ ಏನಾಗ್ತಾ ಇದೆ, ಇದು ಸಾಕಷ್ಟು ಆತಂಕದ ವಿಚಾರ ಆಗಿರುವಂಥದ್ದು. ಇದರ ಸಂಬಂಧಪಟ್ಟಂತೆ ಜಾಗೃತಿ ಮೂಡಿಸುವಂಥದ್ದು, ಅರಿವು ಮೂಡಿಸುವಂತ ಸಂಬಂಧಪಟ್ಟಂತೆ ಇದನ್ನ ಹೇಗೆ ತಡೆಯಬಹುದು ಅನ್ನೋ ಸಂಬಂಧಪಟ್ಟಂತೆ ಶಿವಮೊಗ್ಗ ಜಿಲ್ಲೆಯ ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ ಅರುಣ್ ಅವರು ಒಂದಷ್ಟು ಮಾಹಿತಿಗಳನ್ನ, ಒಂದಷ್ಟು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ.
ಇದರೊಳಗೆ ಸರ್ಕಾರ ಭಾಳ ಬೇಗ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತೇನಾಗಿದೆ, ಎಕ್ಸ್ಟ್ರೀಮಿಟಿ. ಮುಂಚೆ ಜಾಗೃತಿ ಮೂಡಿಸೋದು ಅನ್ನೋವಂಥದ್ದನ್ನೇ ವಿಭಿನ್ನ ರೀತಿಯಲ್ಲಿ ಜಾಗೃತಿ, ಸರ್ಕಾರದ ಜಾಗೃತಿ ಅಂತಿದ್ದಂಗೆ ಜನ ಅದಕ್ಕೆ ಹೋಗದೇ ಇರೋವಂಥ ಸ್ಥಿತಿ. ಸೋಷಿಯಲ್ ಮೀಡಿಯಾ ಇವತ್ತು ನಮ್ಮ ದೇಶದ ಪಾಪ್ಯುಲೇಷನ್ ಎಷ್ಟಿದೆ ಅಷ್ಟೇ ಪಾಪ್ಯುಲೇಷನ್ ಅಷ್ಟು ಮೊಬೈಲ್ ಇರೋದ್ರಿಂದ ಇವತ್ತು ಏನೇನು ಅಕ್ಸೆಸ್ ಮಾಡ್ಬೋದು ಥ್ರೂ ಇಂಟರ್ನೆಟ್ಟು ಇವತ್ತು ಜನಕ್ಕೆ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳೋ ಅಂಥದ್ದಿಲ್ಲ. ನಮ್ಮ ಎಲ್ಲೂ ಶಿಕ್ಷಣದಲ್ಲಿ ಏನು ನೋಡಬೇಕು ಏನು ನೋಡಬಾರ್ದು ಅನ್ನೋವಂಥದ್ದನ್ನು ಗೊತ್ತಿಲ್ಲ. ಮತ್ತು ತಂದೆ ತಾಯಿಗಳಿಗೂ ಆ ಸಮಯ ಕೊಡೋ ಅಂಥದ್ದು ಇಲ್ಲ ಇವತ್ತು. ಈ ಸ್ಥಿತಿಲಿ ಗಂಡು ಮಕ್ಕಳಿಗಾಗಲಿ ಹೆಣ್ಮಕ್ಳಿಗಾಗಲಿ ಯಾವುದು ಸರಿ ಯಾವುದು ತಪ್ಪು, ನೈತಿಕ ಶಿಕ್ಷಣನೂ ನಮ್ಮ ಒಟ್ಟು ಶಿಕ್ಷಣದ ವ್ಯವಸ್ಥೆಯಲ್ಲಿಲ್ಲ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಇದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನು ಮಾಡಬೇಕು. ಮತ್ತು ನಮ್ಮಲ್ಲಿ ಇದೆ ಸುಮಾರು ಆರ್ಗನೈಸೇಷನ್ನು, ನಾವು ಪ್ರೈಮರಿ ಎಜುಕೇಷನಲ್ಲಿ ಹೇಳೋ ಅಂಥದ್ದಿದೆ. ಅಂದರೆ ಮಕ್ಕಳಿಗೆ ಯಾವ್ದು ಗುಡ್ ಟಚ್ಚು ಯಾವ್ದು ಬ್ಯಾಡ್ ಟಚ್ಚು ಇದನ್ನು ಒಂದು ಸ್ವಲ್ಪ ಫೈನ್ ಟ್ಯೂನಿಂಗ್ ಆಗಿ ಮಾಡ್ತಾಯಿದ್ದಾರೆ. ನಾನು ಭಾಳ ಹಿಂದಿನಿಂದಲೂ ಹೇಳ್ಕೊಂತ ಬರ್ತಾ ಇರೋದೇನು ಅಂದರೆ, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಏನಾಗಿದೆ, ಇದೊಂದು ಪ್ರೋಗ್ರಾಮ್ ರೀತಿಲಿ ಮಾಡ್ತಾಯಿದ್ದೀವಿ ನಾವು. ಇದು ಪ್ರೋಗ್ರಾಮ್ ಅಲ್ಲ, ಇದು ಇದೊಂದು ಅಭಿಯಾನ. ಇದೊಂದು ಅಭಿಯಾನದ ರೂಪದಲ್ಲಿ ಮಕ್ಕಳಿಗೆ ಹೇಳೋ ಅಂಥದ್ದು ಆಗಬೇಕು. ಏನು ಅಂದರೆ, ಮಕ್ ಗಂಡು ಮಕ್ಕಳನ್ನು ಹೆಣ್ಮಕ್ಳನ್ನು ಇಬ್ಬರನ್ನೂ ಕೂರಿಸ್ಬಿಟ್ಟು ಇದನ್ನು ಹೇಳಕ್ಕೆ ಹೋದರೆ ಅಲ್ಲಿ ಸಿಟಿ ಪ್ರದೇಶದಲ್ಲಿ ಬೇರೆ ಆಗುತ್ತೆ, ಗ್ರಾಮೀಣ ಪ್ರದೇಶದಲ್ಲಿ ಬೇರೆ ಆಗುತ್ತೆ. ಅಲ್ಲಿ ಮುಜುಗರಕ್ಕೆ ಒಳಪಡ್ತಾರೆ ಹೆಣ್ಮಕ್ಳು. ಹೇಳೋ ಅಂಥವರಿಗೂ ಕಷ್ಟ ಆಗುತ್ತೆ. ಇದನ್ನು ಹೇಳಬೇಕಾದ್ರೆ ಸರಿ ಇದೆಯಾ ಅಥವಾ ಆ ಹೆಣ್ಮಕ್ಳು ಆ್ಯಟಿಟ್ಯೂಡು ಅದನ್ನು ಗೊತ್ತಾಗಲ್ಲ. ಹಾಗಾಗಿ ನಾನು ಎಸ್ಪೆಷಲಿ ಹೆಣ್ಮಕ್ಳಿಗೆ ಹೇಳಬೇಕಾದ್ರೆ ಹೆಣ್ಮಕ್ಳನ್ನೇ ಕೂರಿಸ್ಕೊಂಡು ಅದನ್ನು ಒಬ್ಬರು ಅಲ್ಲಿ ಭಾಳ ಇಂಪಾರ್ಟೆಂಟು ಪೀಡಿಯಾಟ್ರಿಷನ್ನು, ಅಂದರೆ ಒಬ್ಬ ಪೀಡಿಯಾಟ್ರಿಷನ್ನು, ಗೈನಕಾಲಜಿಸ್ಟು, ಸೈಕ್ಯಾಟ್ರಿಸ್ಟು, ಈ ಮೂರನ್ನು ಇದ್ದರೆ ಆವಾಗ ನಿಮಗೆ ವ್ಯವಸ್ಥಿತವಾಗಿ ಆಗುತ್ತೆ. ಈ ಮೂರು ಜನನ ಫಸ್ಟು ನಮ್ಮ ಸರ್ಕಾರ ಒಂದು ಪಿ ಎಚ್ ಸಿಯಿಂದ ಅದನ್ನು ಸ್ಕೂಲ್ಗಳಿಗೆ ಒಬ್ಬ ಸೈಕ್ಯಾಟ್ರಿಸ್ಟೇ ಹಾಕಬೇಕು, ಗೊತ್ತಿದೆ ನಮಗೆ. ಪೀಡಿಯಾಟ್ರಿಷನ್ನು ಮಕ್ಕಳಲ್ಲಿ ಏನೇನು ಇದಿರುತ್ತೆ ಅಂತ, ಗೈನಕಾಲಜಿಸ್ಟು ಅದರಿಂದ ಆಗುವಂಥ ಅನಾಹುತಗಳನ್ನು ಗೈನಕಾಲಜಿಸ್ಟ್ ಹೇಳೋವಂಥದ್ದು. ಹಾಗಾಗಿ ಇವರು ಮೂರು ಬೇಕು. ಮತ್ತು ಅವರು ಇಬ್ಬರನ್ನು ಸಪರೇಟಾಗಿ ಕೂರಿಸಿ ಹೇಳೋ ಅಂಥದ್ದಾದರೆ ಒಬ್ಬ ಹೆಣ್ಮಗಳು, ಒಂದು ಹೆಣ್ಮಗಳು ಡಾಕ್ಟ್ರ್ ಹತ್ರ ತನ್ನ ಓಪನ್ ಆಗಿ ಎಕ್ಸ್ಪ್ರೆಷನ್ ಹೇಳೋ ಅಂಥದ್ದಾಗುತ್ತೆ. ಆವಾಗ ಮುಜುಗರ ಆಗೋದಿಲ್ಲ ಯಾರ್ದೋ ಮುಂದೆ ಹೇಳೋ ಅಂಥದ್ದು. ಅದನ್ನು ಸರ್ಕಾರ ಆದಷ್ಟು ಬೇಗ, ನಾನು ಶಿವಮೊಗ್ಗದ ಜಿಲ್ಲಾ ಪಂಚಾಯತಿನ ಸಿ ಇ ಒ ಜೊತೆ ನಾನು ಒಟ್ಟು ಡೇಟಾ ತೊಗೋಬೇಕಾದ್ರೆ ಒಂದು ಎಜುಕೇಷನು ಚೆನ್ನಾಗಿದೆ ಶಿವಮೊಗ್ಗ ಜಿಲ್ಲೆ, ಮಲೆನಾಡು, ಇಲ್ಲಿ ತುಂಬ ಬುದ್ಧಿವಂತರಿದ್ದಾರೆ. ಆದರೆ ನನಗೆ ಆಶ್ಚರ್ಯ ಆಗಿದ್ದು ಅತಿ ಹೆಚ್ಚು ಹೆಣ್ಣು ಮಕ್ಕಳು ಪ್ರೆಗ್ನೆಂಟ್ ಆಗಿರೋವಂಥವ್ರು ಬಿಲೋ ಅವರ ಹದಿನೆಂಟು ವರ್ಷದ ಕೆಳಗಡೆ ಇರೋರನ್ನ ಅಪ್ರಾಪ್ತ ವಯಸ್ಸಿನವರು ಅಂತ ನೋಡಿದಾಗ ಇಡೀ ರಾಜ್ಯದಲ್ಲಿ ಶಿವಮೊಗ್ಗ ನಂಬರ್ ಒನ್ ಅದರೊಳಗೆ. ಆವಾಗ ನನಗೆ ಭಾಳ ಆತಂಕ ಆಯಿತು. ಇದನ್ನು ತಕ್ಷಣ ನಾವುಗಳು ಕೂಡ ಜನಪ್ರತಿನಿಧಿಗಳು ಇದನ್ನು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡುವಂಥದ್ದು. ಅದ್ರ ಜೊತೆಗೆ ಮೊನ್ನೆ ಒಂಬತ್ತನೇ ಕ್ಲಾಸಿನ ಪ್ರಾಪ್ತ ಬಾಲಕಿ ಜನ್ಮ ಕೊಡ್ತಾರೆ ಒಂದು ಮಗುಗೆ ಅಂದರೆ ಅದು ಎಷ್ಟು ನಮಗೆ ನಮ್ಮ ತಲೆ ಬಗ್ಸೋ ಅಂಥದ್ದು ಕೆಲಸ. ಹಾಗಾಗಿ ಸರ್ಕಾರದ ಜೊತೆ ನಾವಿದ್ದೀವಿ. ಸರ್ಕಾರ ಯಾವುದೇ ಕಟ್ಟುನಿಟ್ಟಿನ ಕ್ರಮ ಮತ್ತು ಇದಕ್ಕೆ ಸರಿಯಾದಂಥ ಬಲವಾದಂಥ ಒಂದು ಕಾನೂನು ಕೂಡ ಆಗಬೇಕು. ಯಾರು ಇದರ ತಪ್ಪಿತಸ್ಥರಿರ್ತಾರೆ ಅವರಿಗೆ ಸೂಕ್ತವಾದಂತಹ ಅವ್ರ ಮೇಲೆ ಕ್ರಮ ಜರುಗುವಂತಹ ಒಂದು ಕಾನೂನು ತಿದ್ದುಪಡಿನೂ ಕೂಡ ನಾನು ಸರ್ಕಾರದಿಂದ ಆಗಬೇಕು ಅಂತ ತಮ್ಮ ಮೂಲಕ ಕೇಳ್ತೀನಿ.
ಶಿಕ್ಷೆ ಪ್ರಮಾಣನೂ ಕೂಡ ಬೇಗ ಆಗಬೇಕು.
ಭಾಳ ಒಂದು ಇಮಿಡಿಯೇಟ್ ಆ್ಯಕ್ಷನ್ ಆಗಬೇಕು. ಈಗ ನಾವೀಗಾಗಲೇ ಕೇಂದ್ರ ಸರ್ಕಾರ ರೇಪ್ ಸಂದರ್ಭದಲ್ಲಿ, ಅತ್ಯಾಚಾರ ಆದಂಥ ಸಂದರ್ಭದಲ್ಲಿ ಈಗ ಇಮಿಡಿಯೇಟಾಗಿ ಆ್ಯಕ್ಷನ್ಸ್ಗಳನ್ನು ತೊಗೊತಾ ಇದೆ. ಇದಕ್ಕೂ ಕೂಡ ಶಿಕ್ಷೆ ಪ್ರಮಾಣ ಆದರೆ ಮಾತ್ರ ಆವಾಗ ಜನರಿಗೆ ಅದರದ್ದು ಅದರ ಭಾವನೆಗಳನ್ನು ಅರ್ಥ ಆಗುವಂಥದ್ದು.
ಈ ಬಗ್ಗೆ ಏನಾದರೂ ಮುಖ್ಯಮಂತ್ರಿ ಪತ್ರ ಬರೆಯುತ್ತೆ? ಯಾಕಂದ್ರೆ ಇದು ತುಂಬ
ಹಂಡ್ರೆಡ್ ಪರ್ಸೆಂಟು ನಾನೀಗಾಗಲೇ ಚಿಂತನೆ ಮಾಡಿದ್ದೀನಿ. ಮುಖ್ಯಮಂತ್ರಿಗಳಿಗೂ ಕೂಡ ಪತ್ರ ಬರೀತೇನೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಿಗೂ ಕೂಡ ಇದ್ರ ಬಗ್ಗೆ ನಾನು ಸೂಕ್ತವಾದಂಥ ಪತ್ರವನ್ನು ಬರೆದು ಒಂದು ಅವೇರ್ನೆಸ್ಸು, ಇನ್ನೊಂದು ಶಿಕ್ಷೆ, ಎರಡನ್ನೂ ಸರಿ ಮಾಡುವಂಥದ್ದನ್ನು ಮತ್ತು ಇದನ್ನು ಮಾಡ್ತಾ ಇರೋವಂಥದ್ದು ಅಂದರೆ ಜಾಗೃತಿ ಮೂಡಿಸುವಂತಹ ನಮ್ಮ ತಾಯಂದರು, ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಇರ್ಬೋದು, ಇವರಿಗೆ ಇನ್ನಷ್ಟು ಶಕ್ತಿ ಕೊಡೋವಂಥದ್ದು.
ಕಲ್ಯಾಣ ಸಚಿವ
ಒಂದು ಅವ್ರಿಗೆ ಸಹಕಾರ ಕೊಟ್ಟರೆ ಇವ್ರುಗಳೇ ಫೀಲ್ಡಲ್ಲಿ ಇಳಿಯೋದು, ಅವ್ರುಗಳೇ ಫೀಲ್ಡಲ್ಲಿ ಇಳಿದು ಅವೇರ್ನೆಸ್ಸನ್ನು ಜಾಗೃತಿ ಮೂಡಿಸುವಂಥದ್ದು. ಅವ್ರುಗಳದ್ದು ಸುಮಾರು ದಿನದ ಡಿಮ್ಯಾಂಡ್ ಏನಿದೆ ಅವರಿಗೆ ಹೆಚ್ಚು ಶಕ್ತಿ ಕೊಟ್ಟರೆ, ಈಗ ತುಂಬ ಕಡಿಮೆ ಸಂಬಳದಲ್ಲಿ, ಗೌರವಧನದಲ್ಲಿ, ಸಹಾಯಧನದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಹೆಚ್ಚು ಶಕ್ತಿ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ.
ಸರ್, ಆಗಲೇ ಒಂದು ಮಾತಾಡಿದೆ, ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯಾದ್ಯಂತ ಗೈನಕಾಲಜಿಸ್ಟು, ಮತ್ತೊಂದು ಕಡೆ ಸೈಕ್ಯಾಟ್ರಿಸ್ಟು, ಮತ್ತೊಂದು ಕಡೆ ಮತ್ತೊಬ್ಬ P T teacher secretary, so ಅವರು ಇಡೀ
Psychiatrist. ಹ್ಞೂ ಸೈಕ್ಯಾಟ್ರಿಸ್ಟು, ಪೀಡಿಯಾಟ್ರಿಷನ್ನು, ಗೈನಕಾಲಜಿಸ್ಟು.
ಬೇರೆ ಮೂರೂ ಜನ ಇಡೀ ರಾಜ್ಯದ ಎಲ್ಲ ಶಾಲೆಗಳಲ್ಲೂ ಕೂಡ ಒಂದು ಕ್ಲಾಸ್ ತಗೋಕೆ ಹೋಗ್ತಾರೆ.
ಹೌದು, ಇದನ್ನು ನಾನು ಹಿಂದೆನೂ ಹೇಳಿದ್ದೆ. ನಾನು ಇದನ್ನು ಬಲವಾಗಿ ಹೇಳ್ತಿದ್ದೀನಿ, ಎಲ್ಲ ಶಾಲೆಗಳಲ್ಲಿ ಈ ಟೀಮ್ ಹೋಗಬೇಕು. ಈ ಟೀಮ್ ಹೋದರೆ ಒಬ್ಬ ಸೈಕ್ಯಾಟ್ರಿಸ್ಟು ಅಲ್ಲಿನ ಮಕ್ಕಳದ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋಂಥದ್ದು, ಅವ್ರಿಗೇನಾರ ಕ್ಲಾರಿಫಿಕೇಷನ್ನು, ಕೌನ್ಸಿಲಿಂಗ್ ಮಾಡೋವಂಥದ್ದಾಗುತ್ತೆ. ಗೈನಕಾಲಜಿಸ್ಟ್ ಭಾಳ ಇಂಪಾರ್ಟೆಂಟು ಹೆಣ್ಮಕ್ಳಿಗೆ. ತನ್ನ ಅದರೊಳಗೂ ಹೆಣ್ಣುಮಗಳೇ ಒಬ್ಬಳು ಒಬ್ಬರು ಗೈನಕಾಲಜಿಸ್ಟ್ ಇದ್ದರೆ ತನ್ನ ಬಾ ಬದಲಾವಣೆಗಳನ್ನು ಆಗುವಂಥದ್ದನ್ನು ಮಕ್ಕಳಿಗೆ ಹೇಳೋವಂಥದ್ದು. ಜೊತೆಗೆ ಪೀಡಿಯಾಟ್ರಿಷನ್ನು ಮಕ್ಕಳ ಸ್ವಭಾವ ಹೆಂಗಿರುತ್ತೆ ಅಂತ ಅರ್ಥ ಅರ್ಥ ಆಗಿರುತ್ತೆ. ಅವರು ಮೂರು ಜನ ಒಟ್ಟಿಗೆ ಹೋಗಬೇಕು ಅನ್ನುವಂಥದ್ದು.
ಅಟ್ಲೀಸ್ಟ್ ಇದೊಂದು ಒಂದು ಪೈಲಟ್ ಪ್ರೋಗ್ರಾಮ್ ಥರ ತಗೊಂಡು ಪ್ರತಿ ತಿಂಗಳಿಗೆ ಒಂದ್ಸರಿ ಆ ರೀತಿಯನ್ನು ಮಾಡ್ತಾ ಇರ್ಬೇಕು ಅನ್ಸುತ್ತೆ.
ಎಕ್ಸಾಕ್ಟ್ಲಿ, ಒಂದನ್ನು ಅಟ್ಲೀಸ್ಟ್ ಒಂದು ಜಿಲ್ಲೆಗೆ ಒಂದು ತಾಲೂಕಲ್ಲಿ ಮೊದಲಿಗೆ ಸಾಂಕೇತಿಕವಾಗಿ ಪ್ರಾರಂಭ ಮಾಡಲಿ. ಎಲ್ಲಿ ತುಂಬ ನಮ್ಮ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಇರುತ್ತೆ ಅಂಥ ಕಡೆ ಹೋಗುವಂಥದ್ದು ಸರ್ಕಾರ ಆದಷ್ಟು ಬೇಗ ಮಾಡಬೇಕು ಅಂತ.
ನನಗನ್ಸಿದ ಮಟ್ಟಿಗೆ ಸರ್, ಈ ರೀತಿ ಅವೇರ್ನೆಸ್ ಮಾಡಿದ್ರೆ ಪ್ರೈವೇಟಲ್ಲಿರೋಂಥ ಡಾಕ್ಟರ್ಸು ಕೂಡ ಸಹಾಯ ಮಾಡ್ತಾರೆ, ಕಷ್ಟನಾಗೋದಿಲ್ಲ ಸರ್.
ಕಷ್ಟ ಏನೂ ಆಗಲ್ಲ ನೋಡಿ. ನಾವು ಒಂದು ಕೈ ಚಾಚಿ ನಮ್ಮ ಪ್ರೈವೇಟಿನ ನಮ್ಮ ವೈದ್ಯಕೀಯ ಇವತ್ತಿನ ಇರುವಂಥವ್ರು, ಯಾಕಂದರೆ ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ವೈದ್ಯರು ಹೊರಗಡೆ ಬರ್ತಾ ಇದ್ದಾರೆ. ಅವರಿಗೆ ನೀವು basic M B B S ಇಂದನೇ ಅವ್ರುಗಳನ್ನು ನಾವು ಜೋಡಿಸ್ಕೊಂತ ಹೋದರೆ ಮಾಡೋ ಅಂಥವ್ರ ಸಂಖ್ಯೆ ಭಾಳ ಜನ, ನಮ್ಮ ಕೈ ಜೋಡಿಸೋವಂಥವ್ರು ಭಾಳ ಜನ ವೈದ್ಯರು ಇದ್ದಾರೆ.
ಪರ್ಟಿಕ್ಯುಲರ್ ಈ ಬಗ್ಗೆ ಏನಾದ್ರು ಮುಖ್ಯಮಂತ್ರಿ ಪತ್ರ ಬರ್ತಾರೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಬರಿತೀನಿ, ಸದ್ಯದ್ರೊಳಗೆ ಬರಿತೀನಿ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಎಲ್ಲ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಬಗ್ಗೆ ಅರುಣ್ ಅವರು ಒಂದು ವಿಶೇಷ ಪ್ರಸ್ತಾವನೆಯನ್ನ ಸಿದ್ಧಪಡಿಸಿರುವಂಥದ್ದು. ಈ ಪ್ರಸ್ತಾವನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಟ್ಟು ಈ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಮನವಿ ಮಾಡಲಿದ್ದಾರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.